ಹೆಸರು ಹೇಳುವುದಿಲ್ಲ. ಇದೊಂದು ವಿಶೇಷ ತಾಳಮದ್ದಲೆ ಅಂತ ಹೇಳ್ಬೋದು. ಯಾಕೆಂದರೆ ಸದಾಶಿವ ಎಂ ಅವರು ಒಬ್ಬ, ಎದುರಿಗೆ ಹೇಳಲಿಕ್ಕೆ ಹೆದರಿಕೆ ಆಗ್ತದೆ ನನಗೆ, ಒಬ್ಬ ಹಠವಾದಿ, ಛಲದಂಕಮಲ್ಲ ಅಂತ ನಾನು ಯಾವಾಗಲೂ ಯಕ್ಷಗಾನದ ಭಾಷೆಯಲ್ಲಿ ಹೇಳ್ತಾ ಇರೋದುಂಟು. ಹಾಗೆ ಈ ತಾಳಮದ್ದಲೆ ನಡೆಸಬೇಕು ಅಂತಿದ್ದರೆ ಒಂದೆರಡು ಮೂರು ತಿಂಗಳ ಹಿಂದೆ ಅವರೆಲ್ಲ ತಯಾರಿಗೆ ಹೊರಡ್ತಾರೆ. ವಾಸುದೇವ ರಂಗಭಟ್ಟನ್ನು ಹಿಡಿದು ಅವರ ಸಂಯೋಜನೆಯಲ್ಲಿ ಈ ಒಂದು ತಾಳಮದ್ದಳೆಯನ್ನು ಸಂಘಟಿಸ್ತಾರೆ. ಯಾಕೆಂದರೆ ನಿನ್ನೆಯ ದಿನ ಅವರ ತಾಯಿಯವರ ವರ್ಷಾಂತಿಕೆ ಇದ್ದದ್ರಿಂದ ಅದೊಂದು ನೆನಪು ಉಳಿಯುವಂತಹ ಒಂದು ಸಂದರ್ಭ ಅಂತ ನಾನು ಭಾವಿಸ್ತೇನೆ. ಆ ಕಾರಣದಿಂದ ಈ ತಾಳಮದ್ದಳೆಯನ್ನು ಇಷ್ಟೊಂದು ವಿಜೃಂಭಣೆಯಾಗಿ ನಡೆಸಿಕೊಡುತ್ತಾ ಇದ್ದಾರೆ. ಮುಂದಿನ ವರ್ಷ ಕೂಡ ಹೀಗೆ ನಡೆಯಲಿಕ್ಕಿದೆ ಎನ್ನುವಂತಹ ನಿರೀಕ್ಷೆ ನಮ್ಮದು. ಹಾಗೆ ಇವತ್ತು ಬಂದಂತಹ ಎಲ್ಲ ಕಲಾವಿದರಿಗೂ ಕಲಾಭಿಮಾನಿಗಳಿಗೂ ಶ್ಯಾಮಲಾ ಸದಾಶಿವಯಂ ಇವರ ಪರವಾಗಿ ಇನ್ನೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನೂ ಹೆಚ್ಚು ಮಂದಿ ಪ್ರೇಕ್ಷಕರು ಬರಲಿಕ್ಕಿದ್ದಾರೆ, ಬರುವವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇಂದಿನ ಈ ಕಾರ್ಯಕ್ರಮದ ಯಕ್ಷಗಾನ ತಾಳಮದ್ದಳೆಯ ಪಾತ್ರ ಪರಿಚಯವನ್ನು ನಿಮಗೆಲ್ಲ ಸಾಂಕೇತಿಕವಾಗಿ ಮಾಡ್ತಾ ಇದ್ದೇನೆ. ಯಾಕೆಂದರೆ ಒಂದು ಪ್ರಸಂಗ ನಿರ್ಧಾರವಾಗಿ ಅದರಲ್ಲಿ ಕಲಾವಿದರು ಯಾರ್ಯಾರು ಇದ್ದಾರೆ ಅಂತ ಒಬ್ಬ ಯಕ್ಷಗಾನ ಕಲಾಭಿಮಾನಿಗಳಿಗೆ ಗೊತ್ತಾದರೆ ಅದರಲ್ಲಿ ಪಾತ್ರ ಇಂಥ ಇಂಥದ್ದು ಅಂತ ಇರ್ತದೆ. ಅದು ಯಕ್ಷಗಾನದ ಒಂದು ಗುಟ್ಟು. ಹಾಗಾಗಿ ಇವತ್ತಿನ ಕಲಾವಿದರು ಯಾವ್ಯಾವ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ ಎನ್ನುವುದು ನಮ್ಮ ನಿರೀಕ್ಷೆ ಉಂಟು. ಹಾಗಿದ್ದರೂ ಕೂಡ ಒಂದು ವಾಡಿಕೆಯ ಹಾಗೆ ಒಂದು ಪಾತ್ರ ಪರಿಚಯ ಮಾಡ್ತಾ ಇದ್ದೇನೆ. ಇವತ್ತಿನ ಭಾಗವತರಾಗಿ ರವಿಚಂದ್ರ ಕನ್ನಡಿಕಟ್ಟೆಯವರು, ಹಾಗೆ ಮದ್ದಳೆಯಲ್ಲಿ ವರುಣ್ ಹೆಬ್ಬಾರ್, ಹಾಗೆ ಚೆಂಡೆವಾದಕರಾಗಿ ಚೈತನ್ಯ ಪದ್ಯಾಣ, ಚಕ್ರತಾಳದಲ್ಲಿ ನಮ್ಮ ಮಂಡಳಿಯ ಓರ್ವ ಕಲಾವಿದರೇ ಆದಂತಹ ಸ್ಥಳೀಯರೇ ಆದಂತಹ ಸುರೇಶ್ ಕಾಮತ್ ಇವರು ಕೂಡ ಭಾಗವಹಿಸಲಿಕ್ಕೆ ಇದೆ. ಹಾಗೆ ಪಾತ್ರವರ್ಗದಲ್ಲಿ ಬಾಹುಕನಾಗಿ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು, ಋತುಪರ್ಣನಾಗಿ ರಾಧಾಕೃಷ್ಣ ಕಲ್ಚಾರ್, ಸುದೇವನಾಗಿ ವಾದಿರಾಜ ಕಲ್ಲೂರಾಯ, ಚೈದ್ಯರಾಣಿಯಾಗಿ ಪವನ್ ಕಿರಣ್ ಕೆರೆ, ಹಾಗೆ ದಮಯಂತಿಯಾಗಿ ಹರೀಶ್ ಬಳಂತಿಮಗರು ಇವರುಗಳು ಭಾಗವಹಿಸಲಿಕ್ಕಿದ್ದಾರೆ. ಈ ಒಂದು ಒಟ್ಟು ಅಂದದ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದವರು ವಾಸುದೇವ ರಂಗಭಟ್ಟಿಯವರು. ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ವಂದನೆಯನ್ನು ಸಲ್ಲಿಸ್ತಾ ಇವತ್ತಿನ ಪ್ರಾಯೋಜಕರಾದಂತಹ ಶ್ಯಾಮಲಾ ಶ್ಯಾಮಲಾ ಬೇಡಂತೆ ಸದಾಶಿವಯಂ ಇವರಿಗೆ ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇನ್ನೊಂದು ಪ್ರಕಟಣೆಯನ್ನು ನಿಮ್ಮ ಮುಂದೆ ಇಡಲಿಕ್ಕಿದ್ದೇನೆ. ತಾರೀಕು 13/7/2024.
ಶ್ರೀ ದುರ್ಗಾಂಬಿಕೆಯ ಗೊಂಡು ಭಕ್ತಿಯುಳಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಪೂಜಿಸಿ ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದ ಪೂಜಾತನವಾಣಿಯರ ಪಾದ ಪೂಜಕ್ಕೆ ಕೊಡ ಮಡುತ ವರ್ಣಿಪೆ ನೀ ಕಥಾಮೃತವ. ಶರದಿ ಮೆಲ್ಲಗೆ ನೀಡಿ ಕೈಯನ್ನು ವಿನಯದಿಂದ ಕರೆದನು ಬಿಡದೆ ಅದನ ಕರಕೆ ಹಾರುತ್ತ ಕರಗಿ ಸುತ್ತಿ ಮೇಲ್ಶಿರಗಳಿ ಹೊಡೆಯುತ್ತಲೇ ವರಕ ಕೋಟಕ ಕಚ್ಚಿದ ತೆಸೆಯು ವರಕ ಕೋಟಕ ಕಚ್ಚಿದ ದೆಸೆಯು ತರತನ ದೇಹಗಳು ವರಕ ಕೋಟಕ ಕಚ್ಚಿದ ದೆಸೆಯು ತರತನ ದೇಹಗಳು ಉರೆ ಕಪ್ಪಾಗುತ್ತ ಕರಗಿದು ದಿವ್ಯಾಕಾರದ ದೇಹಗಳು ಉರೆ ಕಪ್ಪಾಗುತ್ತ ಕರಗಿದು ದಿವ್ಯಾಕಾರದ ದೇಹಗಳು ಅರಸನ ದೇಹಗಳು.
ಹಾ, ಎಂತಹ ಆಘಾತ ಇದು! ಕೇವಲ ಕಾರ್ಕೋಟಕನ ದಂಶನದ ಮೂಲಕವಾಗಿ ನನಗೆ ಶರೀರಕ್ಕಾದ ವೇದನೆಯಲ್ಲ, ನನ್ನ ವಿಶ್ವಾಸಕ್ಕಾದಂತಹ ಆಘಾತ. ಯಾರನ್ನು ಆಕ್ಷೇಪಿಸಬೇಕು, ಯಾರನ್ನು ಕೃತಜ್ಞ ಅನ್ನುವ ಹಾಗೆ ನಾನು ಆಡಬೇಕು, ನನಗೆ ಅರ್ಥ ಆಗುವುದಿಲ್ಲ.
ವಿಶ್ವಾಸಘಾತಕವನ್ನು ಎಸಗಿದ ಅನ್ನು ಹಾಗೆ ಆಡೋಣವೇ? ನನ್ನ ಬದುಕನ್ನೇ ನಾನು ಒಮ್ಮೆ ಹಿಂದಿರುಗಿ ನೋಡಬೇಕಾಗುತ್ತದೆ. ಆಗದೆ ಇದ್ದೀತೆ ನನಗೆ ಘಾತ. ತ್ರಿಕರಣ ಶುದ್ಧಿಯಿಂದ ಛಾಯಾನುವರ್ತಿಯಾಗಿ ನನ್ನನ್ನು ಅನುಸರಿಸುವುದಕ್ಕೆ ಸರ್ವ ಸಮರ್ಪಣಾ ಭಾವದಿಂದ ಒಪ್ಪಿಸಿಕೊಂಡವಳು ದಮಯಂತಿ. ಸ್ವಯಂವರದ ಮಂಟಪದಲ್ಲಿ ಕಾಣಿಸಿಕೊಂಡಂತಹ ದೇವತೆಗಳ ಕೊರಳಿಗೂ ಮಾಲೆ ಹಾಕದೆ ಅತಿಶಯವಾದಂತಹ ಪ್ರೇಮದಿಂದ ನನ್ನನ್ನೇ ವರಿಸಿ ಬಂದಂತಹ ನನ್ನ ಸಹಧರ್ಮಚಾರಿಣಿ. ಪುಷ್ಕರರೊಂದಿಗೆ ಆದಂತಹ ದ್ಯೂತದಲ್ಲಿ ಸಕಲವನ್ನು ಕಳಕೊಂಡು ಕೇವಲ ಕೌಪೀನಧಾರಿಯಾಗಿ ನಾನು ಕಾಡು ಪಾಲಾಗುವ ಕಾಲಕ್ಕೂ ನಾನು ಅಧೀರನಾಗದ ಹಾಗೆ ನನ್ನ ಬದುಕಿನ ಭರವಸೆಯಾಗಿ ನನ್ನೊಂದಿಗೆ ಅನುಸರಿಸಿ ಬಂದವಳು. ಏಕಾಂಗಿನಿಯಾಗಿ ಮೈಮರೆತು ನಿದ್ರಾವಶಳಾಗಿದ್ದಂತಹ ಅವಳನ್ನು ಕಾನನಾಂತರದಲ್ಲೇ ಬಿಟ್ಟು ನಾನು ಹೊರಟು ಬಂದೆನಲ್ಲ. ಮಾನ ಮುಚ್ಚಿಕೊಳ್ಳುವುದಕ್ಕಾಗಿದ್ದ ವಸನವೂ ಇರಲಿಲ್ಲ ಆ ಕಾಲದಲ್ಲಿ. ಅವಳ ಸೆರಗನ್ನೇ ಹರಿದು ಕತ್ತರಿಸಿ ಕೌಪೀನವನ್ನಾಗಿ ಧರಿಸಿ ನಾನಲ್ಲಿಂದ ಅವಳಲ್ಲಿ ಆಡದೇ ಮುಂದಕ್ಕೆ ಬಂದೆ. ಎಷ್ಟೊಂದು ವಿಶ್ವಾಸವನ್ನಿರಿಸಿ ಬಂದಿದ್ದಳು. ಬದುಕಿನಲ್ಲಿ ಕಷ್ಟವೋ ಸುಖವೋ, ಸತಿಪತಿಯರಾದವರು ಒಂದಾಗಿ ಸದಾಕಾಲ ಜೊತೆ ಜೊತೆಯಾಗಿ ಇರಬೇಕು. ಈ ಆಶಯವನ್ನು ಹೊತ್ತು ನನ್ನನ್ನು ಅನುಸರಿಸಿಕೊಂಡು ಬಂದಂತಹ ಅವಳನ್ನು ವಂಚಿಸಿ ನಾನು ಈ ಕಡೆಗೆ ಬಂದೆ. ಈ ಕಾರ್ಕೋಟಕ ಮಾಡಿದ್ದರಿಂದ ಬೇರೆ ಕೆಲಸ ಅಲ್ಲಲ್ಲ ನಾನು ಮಾಡಿದ್ದು, ವಿಶ್ವಾಸಘಾತವನ್ನೇ ಮಾಡಿದೆ. ಬಹುಶಃ ಅದಕ್ಕೆ ಪ್ರತಿಫಲವಾಗಿಯೇ ಇರಬೇಕು. ಎತ್ತ ಎಲ್ಲಿಗೆ ಅನ್ನುವಂತಹ ಗೊತ್ತು ಗುರಿ ಇಲ್ಲದೆ ಕಾನನಾಂತರದಲ್ಲಿ ಅಲೆದಲೆದು ಮುಂದಕ್ಕೆ ಬರುತ್ತಿರುವಂತಹ ಕಾಲಕ್ಕೆ ನಾಲ್ಕು ದಿಕ್ಕಿನಿಂದಲೂ ಕಬ್ಬೊಗೆ ಕಾಣಿಸಿಕೊಂಡಿತು. ಯಾಕೆ ಈ ಹೊಗೆ ತುಂಬುತ್ತದೆ, ಏನು ಹೀಗೆ ಯೋಚಿಸುತ್ತಾ ಮುಂದಕ್ಕೆ ಅಡಿಯಿಡುವಂತಹ ಕಾಲದಲ್ಲಿ ಕಾಡು ಹೊತ್ತಿ ಉರಿಯುತ್ತಿರುವುದು ಕಣ್ಣುಗಳಿಗೆ ಗೋಚರಿಸಿ ಕಾಳ್ಗಿಚ್ಚು. ನನ್ನನ್ನು ಉಳಿಸಿಕೊಳ್ಳುವ ಅಪೇಕ್ಷೆಯಲ್ಲ, ಆದರೆ ಸಾವನ್ನು ತಾನಾಗಿ ಸ್ವೀಕರಿಸಕೂಡದನ್ನುವ ನಿರ್ಣಯದಿಂದ ಅದರ ಹೊಡೆತದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಮುಂದುವರಿಯುತ್ತಿದ್ದರೆ ನನ್ನ ಹೆಸರನ್ನೇ ಹಿಡಿದು ಆರ್ತತೆಯಿಂದ ಕೂಗಿ ಕರೆದಂತಹ ಒಂದು ಧ್ವನಿ ಕೇಳಿಸಿತು. ಧರ್ಮಾತ್ಮನಾದ ನಳಚಕ್ರವರ್ತಿ ಬಾ, ನನ್ನನ್ನು ಸಂರಕ್ಷಿಸು. ಎಲ್ಲ ಜನಸಂಚಾರವೇ ಇಲ್ಲದೆ ಇದ್ದಂತಹ ಈ ಕಾಡಿನಲ್ಲಿ ಧರ್ಮಾತ್ಮನಾದ ನಳಚಕ್ರವರ್ತಿ ಬಾ. ಯಾರಪ್ಪ ನನ್ನ ಹೆಸರನ್ನು ಹಿಡಿದು ಕರೆಯುತ್ತಾ ಇರುವವರು? ಕುತೂಹಲ ಮೂಡಿತು. ಯಾರಾಗಿದ್ರೆ? ನೋಡಿದರೆ ಯಾರು? ಧ್ವನಿಯನ್ನೇ ಆಧರಿಸಿ ಅರಸುತ್ತಾ ಬಂದರೆ ಘಟಸರ್ಪವೊಂದು ಬೆಂಕಿಯ ಮಧ್ಯದಲ್ಲಿ ಸಿಕ್ಕಿ ತನ್ನನ್ನು ತಾನು ಉಳಿಸಿಕೊಳ್ಳುವ ಸಾಮರ್ಥ್ಯವಿಲ್ಲದೆ ನನ್ನ ಹೆಸರನ್ನೇ ಹಿಡಿದು ಕರೆದು ಕೂಗುತ್ತಾ ಇತ್ತು. ಎಲ್ಲ ಆ ಘಟಸರ್ಪಕ್ಕೆ ಹೇಗೆ ಗೊತ್ತಪ್ಪ ನಾನು ಧರ್ಮಾತ್ಮನಿದ್ದೇನೆ, ನಳಚಕ್ರವರ್ತಿ ಇದ್ದೇನೆ. ತನ್ನ ಸಂರಕ್ಷಣೆಗಾಗಿ ಆರ್ತತೆಯಿಂದ ನನ್ನನ್ನೇ ಆಶ್ರಯಿಸಿ ನಿಂತದನ್ನು ರಕ್ಷಿಸುವಲ್ಲಿಯೂ ಒಂದು ಹೆಜ್ಜೆ ಮುಂದೆ ಹೋಗುವುದಕ್ಕೆ ಅನುಮಾನ ಪಡಬೇಕಾಗಿ ಬಂತು. ನಮ್ಮವರು ಅಂತ ನಾವು ಒಪ್ಪಿ ವಿಶ್ವಾಸ ಇರಿಸಿದವರೇ ನಮಗೆ ದ್ರೋಹ ಮಾಡ್ತಾರೆ. ಅದನ್ನೇ ಅಲ್ಲೋ ಪುಷ್ಕರ ಮಾಡಿದ್ದು. ಆಗುವುದಕ್ಕೆ ಯಾವನು ವಾವೆಯಲ್ಲಿ ನನಗೆ ಸಹೋದರನೇ, ನನ್ನ ಹತ್ತಿರದ ಬಂಧು, ಉತ್ತರ ನಿಷೇಧದ ಅಧಿಕಾರಿ, ದ್ಯೂತವನ್ನು ಆಡೋಣ ಅಣ್ಣ ಅನ್ನೋ ಹಾಗೆ ಅಪೇಕ್ಷೆಯನ್ನು ಮುಂದಿರಿಸಿದ ಕಾಲಕ್ಕೆ ಇಲ್ಲ ಅನ್ನುವುದಕ್ಕಾಗಲಿಲ್ಲ. ಆದರೆ ಆಡಿದ ದ್ಯೂತದಲ್ಲಿ ಸಕಲವನ್ನು ಕಳಕೊಂಡು ಬರಿಗೈಯವನಾಗಿ ಉಳಿದ ಕಾಲಕ್ಕೆ ನನ್ನನ್ನು ಕಾನನಾಂತರ ಕಟ್ಟುವಂತಹ ನೈಷ್ಠುರ್ಯವನ್ನು ಕಾಣಿಸಿದನಲ್ಲ. ಹಾಗಿದ್ರೆ ನಮ್ಮವರು ಅಂತ ಯಾರನ್ನು ಸ್ವೀಕರಿಸಬೇಕು? ನಮಗೆ ಗುರುತ ಪರಿಚಯವೇ ಇಲ್ಲದೆ ಇದ್ದ ಒಂದು ಘಟಸರ್ಪವನ್ನು ಸಂರಕ್ಷಿಸುವುದಕ್ಕಾಗಿ ನಾನು ಮುಂದೆ ಹೋದರೆ ಬರುವುದು ನನಗದರಿಂದ ಕೇಡೇ ಅಲ್ಲೋ. ಹೇಳಿದೆ ನಾನು, ಬೇಡ, ನಿನ್ನನ್ನು ಸಂರಕ್ಷಿಸುವ ಕೆಲಸ ಬೇಡ. ಉಪಕಾರ ಮಾಡಿದವರಿಗೆ ಪ್ರತಿ ಉಪಕಾರ ಮಾಡುವಂತಹ ಸ್ವಭಾವ ಇಲ್ಲ ನಿಮ್ಮಲ್ಲಿ, ದುಷ್ಟ ಜಂತುಗಳು ಕೇಡನ್ನೇ ಮಾಡ್ತೀರಿ, ಆದ್ದರಿಂದ ಬೇಡ. ಆದರೂ ಪರಿಪರಿಯಾಗಿ ತನ್ನ ಗೋಳನ್ನು ಆಡಿಕೊಂಡಿತ್ತು. ಇಲ್ಲಿಂದ ಎದ್ದು ಹೋಗುವುದಕ್ಕೆ ನನಗೆ ಸಾಮರ್ಥ್ಯ ಇಲ್ಲ ಪುಣ್ಯಾತ್ಮ. ದೇವಮುನಿಗಳಾದಂತಹ ನಾರದರಿಂದ ಶಾಪಕ್ಕೆ ಒಳಗಾಗಿ ಇಲ್ಲಿಯೇ ಬಿದ್ದು ಬಿಡಬೇಕಾದಂತಹ ಒಂದು ಸ್ಥಿತಿ ನನ್ನದ್ದಾಗಿ ಹೋಗಿದೆ. ಇಲ್ಲಿಂದ ಮುಂದುವರಿಯುವುದಕ್ಕೆ ನನಗೆ ಸಾಮರ್ಥ್ಯ ಇಲ್ಲ. ಆದರೆ ನಾರದ ಮಹರ್ಷಿಗಳೇ ಆವತ್ತು ಆಡಿದ್ರು, ಯಾವಾಗ ಧರ್ಮಾತ್ಮನಾದಂತಹ ನಳಚಕ್ರವರ್ತಿ ನಿನ್ನನ್ನು ಎತ್ತಿ ಆಚೆಗಿಡುತ್ತಾನೆ ಆ ಕಾಲಕ್ಕೆ ಈ ಶಾಪ ವಿಮೋಚನೆಯಾಗುತ್ತದೆ. ಎಲ್ಲಿಯ ನಾರದರು, ಎಲ್ಲಿಯ ಈ ಘಟಸರ್ಪ, ಎಲ್ಲಿ ಧರ್ಮಾತ್ಮನಾದ ನಳಚಕ್ರವರ್ತಿ, ಏನು ವಿಧಿಯ ವಿಲಾಸ ಇದೆ. ಹಾಗಿದ್ರೆ ಈ ದಾರಿಯಾಗಿ ನಾನು ಯಾವತ್ತೋ ಒಂದು ದಿನ ಬರುವುದಕ್ಕಿದೆ ಅನ್ನುವುದು ದೈವ ನಿರ್ಣಯವಾಗಿತ್ತೇ ಮೊದಲೇ. ಅಲ್ಲದೆ ಹೋದರೆ ನಾರದರು ಯಾಕೆ ಹೇಳ್ತಾರೆ ಇಲ್ಲಿಯೇ ಬಿದ್ದಿರುವಂತಹ ಈ ಕಾರ್ಕೋಟಕನಿಗೆ ಮುಂದೊಂದು ದಿನ ನಳಚಕ್ರವರ್ತಿ ಬರ್ತಾನೆ? ಯಾಕೆ? ತ್ರಿಕಾಲಜ್ಞಾನಿಗಳು ನಾರದರು ಒಂದೋ ಭವಿಷ್ಯತ್ತನ್ನು ತಿಳಿದಾಡ್ತಾರೆ, ಅಲ್ಲ ಅವರು ಆಡಿದ ವಾಕ್ಯಕ್ಕೆ ಅರ್ಥ ತಾನಾಗಿ ಅನುಸರಿಸಿಕೊಂಡು ಬರ್ತದೆ. ಆದ್ದರಿಂದಲೇ ಈ ಸ್ಥಿತಿ ಆದದ್ದಿರಬೇಕು.
ಆದರೆ ಎತ್ತಿ ಆ ಕಡೆಗೆ ಇಡುವುದಕ್ಕೆ ಬೃಹತ್ತಾದ ದೇಹವನ್ನು ಹೊಂದಿದಂತಹ ಸರ್ಪವನ್ನು ಅಲುಗಾಡಿಸುವುದಕ್ಕೂ ನನಗೆ ಸಾಮರ್ಥ್ಯ ಸಾಲದು. ಈ ನನ್ನ ಅನುಮಾನವನ್ನು ಮುಂದಿಟ್ಟರೆ ಅಂಗುಷ್ಟ ಪ್ರಮಾಣಕ್ಕೆ ತನ್ನ ಶರೀರವನ್ನು ತಾನೇ ಕುಂಠಿತಗೊಳಿಸಿ ಎತ್ತಿ ಸುಲಭದಲ್ಲಿ ಈ ಕಡೆಗೆ ತರುವುದಕ್ಕೆ ಅನುಕೂಲವಾಗುವ ಹಾಗೆ ಆ ಘಟಸರ್ಪ ಕಾಮರೂಪದಿಂದ ತನ್ನ ರೂಪವನ್ನು ವ್ಯತ್ಯಾಸ ಮಾಡಿಕೊಂಡಿತು. ನೋಡಿ ಶಾಪದ ವಿಚಿತ್ರ. ಎದ್ದು ಸಂಚರಿಸುವುದಕ್ಕಾಗುವುದಿಲ್ಲ. ದೇಹದ ಗಾತ್ರವನ್ನು ಬೇಕಾದಾಗ ದೊಡ್ಡದು ಸಣ್ಣದು ಮಾಡಲಿಕ್ಕೆ ಬರ್ತದೆ. ಅದಕ್ಕೆ ಅಗ್ನಿಜ್ವಾಲೆಯಲ್ಲಿ ಬೆಂದು ಹೋಗಬಹುದಾದಂತಹ ಸರ್ಪನನ್ನು ನನ್ನ ಅಂಗೈಯಲ್ಲಿ ಎತ್ತಿ ಅಗ್ನಿಯ ಜ್ವಾಲೆಯ ವಲಯದಿಂದ ಹೊರಕ್ಕೆ ತಂದು ಇನ್ನೇನು ಕೆಳಗೆ ಬಿಡೋಣ. ಹೀಗೆ ನಾನು ಯೋಚಿಸಿದರೆ ಮತ್ತೊಂದು ಹಿತನುಡಿಯನ್ನಾಡುವವನ ಹಾಗೆ ಆಡಿತು. ಚಕ್ರವರ್ತಿ, ಕೆಳಗಿಡಬೇಡ, ಇನ್ನೂ ಕೆಲವು ಹೆಜ್ಜೆಗಳನ್ನು ನನ್ನನ್ನು ಹೊತ್ತೇ ನೀನು ಮುಂದಕ್ಕೆ ಹೋಗು. ಕೇವಲ ಹೆಜ್ಜೆಯನ್ನು ಇರಿಸುವುದು ಮಾತ್ರವಲ್ಲ, ನೀನಿರಿಸುವಂತಹ ಒಂದೊಂದು ಹೆಜ್ಜೆಯನ್ನು ಹೇಳುತ್ತಾ ಮುಂದಕ್ಕೆ ಮುಂದಕ್ಕೆ ಸಾಗು. ಹೇಗೂ ಇಲ್ಲಿಗೆ ಎತ್ತಿ ತಂದಿದ್ದೇನೆ, ಇನ್ನು ಕೆಲವು ಹೆಜ್ಜೆ ಮುಂದಕ್ಕೆ ಕೊಂಡೋಗುವುದಕ್ಕೆ ನನಗೇನು? ಈ ಭಾವದಿಂದಲೇ ಒಂದೊಂದು ಹೆಜ್ಜೆಯನ್ನು ಬಾಯಿಯಲ್ಲಿ ಆಡುತ್ತಾ ಆಡುತ್ತಾ ಮುಂದಕ್ಕಿರಿಸಿದೆ. ಏಕಂ ದ್ವೇ ತ್ರೀಣಿ ಹೀಗೆ ಹೇಳುತ್ತಾ ಹೇಳುತ್ತಾ 10ನೇ ಹೆಜ್ಜೆ ದಶ ಹೇಳಿದ್ದೇ ಹೇಳಿದ್ದು. ನೇರವಾಗಿ ನನ್ನ ಶರೀರವನ್ನೇ ಕುಟುಕಿತಲ್ಲ. ಹೌದು, ಗಣಿತಶಾಸ್ತ್ರದಲ್ಲಿ ದಶ ಅಂದ್ರೆ 10 ಅಂತಾರೆ. ಹಾಗೆಂದದನ್ನು ಕ್ರಿಯಾಪದವಾಗಿ ಪ್ರಯೋಗಿಸಿದರೆ ಕಚ್ಚು ಅಂತಾರೆ. ದಶ ಅಂದ್ರೆ ಕಚ್ಚು. ನಾನು ಕಚ್ಚು ಅಂತ ಹೇಳಿದ ಮೇಲೆ ಕಚ್ಚಿದ ಕಾರ್ಕೋಟಕನನ್ನು ಘಾತಕನವನ್ನು ಎಸಗಿದ ಅನ್ನೋ ಹಾಗೆ ನನಗೆ ಆಕ್ಷೇಪಿಸುವುದಕ್ಕೆ ಅಧಿಕಾರ ಉಂಟೆ? ನಾನೇ ಹೇಳಿದ್ದು ಕಚ್ಚು ಅಂತ. ಆದರೂ ಮಾಡಿದ್ದು ಮೋಸ ಹೌದಲ್ಲ. ಅಗ್ನಿಯಲ್ಲಿ ಸಿಕ್ಕಿ ಸತ್ತು ಹೋಗಬಹುದಾದಂತಹ ಒಂದು ಜಂತುವನ್ನು ಈ ಕಡೆಗೆ ನಾನು ಸಂರಕ್ಷಿಸುವುದಕ್ಕಾಗಿ ತಂದು ಬಿಟ್ಟರೆ ನನಗಾದ ಉಪಕಾರ ಏನು? ಕಚ್ಚಿದ್ದು. ಯಾಕೆ ಪುಣ್ಯಾತ್ಮ ಹೀಗೆ ಮಾಡಿದೆ? ಏನು ದೋಷ ಮಾಡಿದ್ದೇನೆ ನಿನಗೆ ನಾನು? ಯಾಕೆ ನನಗಿಂತಹ ಆಘಾತ ಅನ್ನುವ ಹಾಗೆ ಕೇಳಿದರೆ ಕರೆದು ಸಹಾನುಭೂತಿಯಿಂದ ಆಡಿದ ಕಾರ್ಕೋಟಕ, ನೀತಿವಂತನೇ ನಿನಗೆ ಎಸಗಿದ ಘಾತವಲ್ಲಿದು ಕೊನೆಗೆ ತಿಳಿಯುವುದು. ನಿನಗೆ ಮಾಡಿದ ಆಘಾತ ಅಲ್ಲ ಇದು, ನಿನಗೆ ಉಪಕಾರವನ್ನೇ ನಾನು ಮಾಡಿದ್ದೇನೆ. ಏನಯ್ಯ ಸರ್ಪದಂಶನ ಅನ್ನುವುದು ಉಪಕಾರವ? ಯಾಕೆ ಈ ಕೆಲಸ? ಹೀಗೆ ಕೇಳಿದರೆ ಮುಂದಿನ ನಿನ್ನ ಬದುಕು ಸುಲಲಿತವಾಗುವುದಕ್ಕೆ ಬೇಕಾಗಿದ್ದು ಅನಿವಾರ್ಯವಾಗಿತ್ತು. ಯಾಕೆ?
ಒದಗಿದಂತಹ ಆಪತ್ತನ್ನು ಉತ್ತರಿಸಿ ಮತ್ತೆ ನೀನು ಸುವ್ಯವಸ್ಥಿತನಾಗಿ ಮೊದಲಿನಂತೆ ಸ್ಥಿತನಾಗುವುದಕ್ಕೆ ಸ್ವಲ್ಪ ಕಾಲಾವಧಿ ಬೇಕಾಗುತ್ತದೆ. ಆ ಅವಧಿಯ ತನಕ ಈ ಪ್ರಪಂಚದಲ್ಲಿ ಬದುಕುವುದಕ್ಕೆ ನಿನಗೊಂದು ಆಸರೆಯೂ ಆಶ್ರಯವೂ ಬೇಕಾಗುತ್ತದೆ. ಈ ಆಕೃತಿಯಿಂದ ನೀನು ಎಲ್ಲಿಗೆ ಮುಂದಕ್ಕೆ ಹೋದರು ನಿನ್ನನ್ನು ಪ್ರತಿಯೊಬ್ಬರೂ ಈ ಪ್ರಪಂಚದಲ್ಲಿ ಗುರುತಿಸಿಯೇ ಗುರುತಿಸ್ತಾರೆ ನಳಚಕ್ರವರ್ತಿ ಅಂತ. ಯಾರಿಗೂ ನಿನ್ನ ಗುರುತ ಪರಿಚಯವಾಗಕೂಡದು ಅನ್ನುವುದಕ್ಕಾಗಿ ನಿನ್ನನ್ನು ದಂಶಿಸಬೇಕಾಗಿ ಬಂತು. ಮಾತ್ರ ಅಲ್ಲ, ನನ್ನ ವಿಷಜ್ವಾಲೆಯಿಂದ ನಿನಗೆ ಏನಾದರೂ ದೈಹಿಕವಾದಂತಹ ನೋವು ಸಂಕಟಗಳಾಗುತ್ತದೆ ಅನ್ನುವಂತಹ ಆತಂಕ ನಿನಗೆ ಬೇಡ. ಕಚ್ಚಿದ್ದು ನಿನಗಾದರೂ ನನ್ನ ವಿಷಜ್ವಾಲೆಯ ಪರಿಣಾಮವನ್ನು ಅನುಭವಿಸಬೇಕಾದದ್ದು ನಳಚಕ್ರವರ್ತಿಯಾದ ನೀನಲ್ಲ, ನಿನ್ನ ದೇಹವನ್ನು ಸೇರಿಕೊಂಡಿರುವಂತಹ ಒಂದು ಶಕ್ತಿ ಇದೆ, ಅದಕ್ಕೆ ಇದರದ್ದಾದಂತಹ ದಂಶನದ ಪರಿಣಾಮವಾಗುತ್ತದೆ. ನಮ್ಮ ಬದುಕಿನ ಗ್ರಹ ಸ್ಥಿತಿ ಅನ್ನೋಣ ಅಥವಾ ಕಾಲದೋಷ ಅನ್ನೋಣ, ಯಾವುದರ ಕಾರಣದಿಂದ ಲೋಕಕ್ಕೆ ಆದರ್ಶವನ್ನು ಬೋಧಿಸಬೇಕಾದಂತೆ ಬದುಕಬೇಕಾದ ಬದ್ಧತೆ ಇದ್ದ ನಾನು ದ್ಯೂತದಿಂದ ಸಕಲವನ್ನು ಕಳಕೊಳ್ಳಬೇಕಾಗಿ ಬಂತು ಅನ್ನುವುದಕ್ಕೆ ಪರೋಕ್ಷವಾದ ಉತ್ತರವನ್ನೇ ಈ ಕಾರ್ಕೋಟಕ ತನ್ನ ಮಾತಿನಿಂದ ನನಗೆ ಒದಗಿಸಿಕೊಟ್ಟ. ಕಾಲ ಕೆಟ್ಟ ಕಾಲಕ್ಕೆ ಎಂತಹ ಧರ್ಮಬುದ್ಧಿಯನ್ನು ಹೊಂದಿದವನಿಗಾದರೂ ಈ ಪ್ರಪಂಚದಲ್ಲಿ ಅಲ್ಲದೆ ಇದ್ದ ಆಲೋಚನೆಗಳು ಬಂದು ಕೈ ಸೇರಿ ಬಿಡ್ತವೆ ಅನ್ನುವುದಕ್ಕೆ ನಳನ ಜೀವನವೇ ಉದಾಹರಣೆಯಾಗಿ ಹೋಯಿತು. ಇಲ್ಲದೆ ಹೋದರೆ ಸಾಕ್ಷಾತ್ ಯಮಧರ್ಮನಿಂದ ವರರೂಪದಿಂದ ಅನುಗ್ರಹಿತನಾದವ ನಾನು. ನಿನ್ನಲ್ಲಿ ಧರ್ಮ ಸ್ಥಿರವಾಗಿ ಉಳಿಯಲಿ, ಸದಾಕಾಲ ಧಾರ್ಮಿಕವಾದಂತಹ ಮನೋವೃತ್ತಿಯನ್ನೇ ಹೊಂದಿರಬಹುದಾದ ವರವನ್ನು ಹೊಂದಿದ ನಾನು ಒಂದು ವ್ಯಸನ ಕಾರಣವಾದಂತಹ ದ್ಯೂತದಿಂದ ಸಕಲ ಸಾಮ್ರಾಜ್ಯವನ್ನು ಸಂಪದವನ್ನು ಕಳಕೊಂಡು ಕಾಡು ಪಾಲಾಗುತ್ತೇನೆ ಅಂತಾದರೆ, ಹಾಗಿದ್ರೆ ಆ ವರದ ಮೌಲ್ಯ ಎಲ್ಲಿ ಹೋಯಿತು? ಪ್ರಶ್ನೆ ಬರುವುದಿಲ್ಲ. ಹಾಗಿದ್ರೆ ದೇವತಾ ಪ್ರಸಾದವಾಗಿ ಬಂದಂತಹ ವರಕ್ಕೆ ಮಾತ್ರ ಮಹತ್ವಕ್ಕೆ ಇರುವುದಲ್ಲ, ಈ ಪ್ರಪಂಚದ ಅನುಗ್ರಹ ಮಾಡಲಿಕ್ಕೆ ಮಾತ್ರ ವಿಶಿಷ್ಟವಾದ ಶಕ್ತಿಗಳಿರುವುದಲ್ಲ, ಆಗ್ರಹಕ್ಕೊಳಗು ಮಾಡುವ ಶಕ್ತಿಗಳು ಪ್ರಪಂಚದಲ್ಲಿದ್ದಾವೆ. ಹಾಗಿದ್ರೆ ಯಾವುದೋ ಒಂದು ವಿಶಿಷ್ಟವಾದ ಶಕ್ತಿ ಆಗ್ರಹಕ್ಕೆ ಒಳಗಾಗಿ ಇದನ್ನು ನಾನು ಅನುಭವಿಸಬೇಕಾಗಿ ಬಂದಿದೆ. ಏನು ಕೇಳಿದರೆ ನಮ್ಮ ಸ್ಥಿತಿ, ಗ್ರಹ ಸ್ಥಿತಿ ಅಷ್ಟೇ ಹೇಳಬೇಕಷ್ಟೆ. ಹಾಗಿದ್ರೆ ಅದರ ಮೇಲೆ ಪರಿಣಾಮ ಆಗುವುದಕ್ಕಾಗಿ, ಹಾಗಿದ್ರೆ ಕಾರ್ಕೋಟಕ ದಂಶನದಿಂದ ನನಗೆ ಯಾವ ಪರಿಣಾಮವೂ ಇಲ್ವೋ? ನೋಡಿದರೆ
ಪರಿಕಿಸುವರಿಗತಿ ಖೇತಿಗೆ ಗೊಳ್ಳುವ ಪರಿಕಿಸುವರಿಗತಿ ಹೇಸಿಗೆಗೊಳ್ಳುವ ಅತಿಗೆಗೊಳ್ಳುವ ತೆರದೊಳು ಬಂದಾಗ ಭರತಳಯೋಧ್ಯ ನಗರವ ಪುಗುದಾಯಿ ಭರತಳಯೋಧ್ಯ ನಗರವ ಪೊಗುತ್ತಲೆ ತಿಳಿದುಣ್ಣುತ್ತಲಾಗ ಪರಿಕಿಸುವರಿಗತಿ ಹೇಸಿಗೆಗೊಳ್ಳುವ ತೆರದೊಳು ಬಂದಾಗ ಕಾರ್ಕೋಟಕ
ಏನಿದು? ನನ್ನ ಆಕಾರದಲ್ಲಿ ಆದಂತಹ ವ್ಯತ್ಯಾಸವನ್ನು ನಾನೀಗಷ್ಟೇ ಗಮನಿಸಿದೆ. ದೇವತೆಗಳೊಂದಿಗೆ ಸ್ಪರ್ಧೆಯನ್ನು ಒದಗಿಸಬಹುದಾದಂತಹ ದೇಹ ಸೌಂದರ್ಯವನ್ನು ಹೊಂದಿದವ ನಳಚಕ್ರವರ್ತಿ. ಹೀಗೆ ನಮ್ಮ ಕುರಿತಾಗಿ ಪ್ರಪಂಚದಲ್ಲಿ ಒಂದು ಐತಿಹ್ಯವಿದೆ. ಪ್ರತ್ಯಕ್ಷವಾದಂತಹ ಕಾಮದೇವನೇ ನಳನ ರೂಪದಿಂದ ಈ ಪ್ರಪಂಚದಲ್ಲಿ ಸಂಚರಿಸುತ್ತಾ ಇದ್ದಾನೆ ಅನ್ನುವ ಹಾಗೆ ನನ್ನ ಸೌಂದರ್ಯದ ಕುರಿತಾಗಿ ಹೊಗಳಿದರು. ಆದರೆ ಏನಿದು ನನ್ನ ದೇಹದ ಸ್ಥಿತಿ? ಚರ್ಮ ಕಪ್ಪಾಗಿ ಹೋಗಿದೆ, ಕೈಕಾಲುಗಳೆಲ್ಲ ಮುರುಟಿ ಒಳ ಸೇರಿ ಹೋಗಿದೆ, ಗೂನು ಬೆನ್ನು ಡೊಳ್ಳು ಹೊಟ್ಟೆ. ಅಯ್ಯೋ, ಏನಾಯ್ತಿದು? ಕಾರ್ಕೋಟಕನ ದಂಶನದ ಪರಿಣಾಮ, ವಿರೂಪ ವಿಕಾರ ಆಗಿ ಹೋದ ಬದಲಾವಣೆಯನ್ನು ಗಮನಿಸಿದ ಕ್ಷಣಕ್ಕೆ ಒಂದು ಸಲ ಆಘಾತ ಆಗಿ ಹೋಯಿತು. ಆದರೆ ಪಕ್ಕನೆ ಕಾರ್ಕೋಟಕ ಹೇಳಿದಂತಹ ಮಾತು ಜ್ಞಾಪಕಕ್ಕೆ ಬಂತು. ಏನು ಹೇಳಿದವ? ನಿನ್ನ ದೇಹದ ಮೇಲೆ ಯಾವ ಪರಿಣಾಮವಾಗುವುದಕ್ಕಾಗಿಯೂ ನನ್ನ ದಂಶನ ಅಲ್ಲ. ಹಾಗಿದ್ರೆ ಈಗ ಆದ ವೈರೂಪ್ಯಕ್ಕೆ ಏನರ್ಥ? ಓ, ಇದು ಶಾಶ್ವತವಾಗಿ ಆದದ್ದಲ್ಲ ಅಂತಲೇ ಅರ್ಥ.
ಯಾವುದೋ ಒಂದು ಕಾರ್ಯೋದ್ದೇಶಕ್ಕಾಗಿ ಮಾತ್ರ ಈ ಬದಲಾವಣೆ ತಾನಾಗಿ ಒದಗಿ ಬಂದಿದೆ. ಧರ್ಮ ಸಹಾಯ ಅನ್ನುವುದು ಅದನ್ನು. ಯಾಕೆ? ತ್ರಿಭುವನದ ಚಕ್ರವರ್ತಿ ಅನ್ನುವ ಖ್ಯಾತಿಯನ್ನು ಹೊಂದಿದವ ನಳ ಚಕ್ರವರ್ತಿ, ಮೂರು ಲೋಕದ ಚಕ್ರವರ್ತಿ. ಅದರರ್ಥ ಪಾತಾಳ ಲೋಕಕ್ಕೆ ಸ್ವರ್ಗ ಲೋಕಕ್ಕೆಲ್ಲ ದಾಳಿ ನಡೆಸಿದ್ದೇನೆ ಅಂತಲ್ಲ, ಅವರು ಮನಸ್ವಿಯಾಗಿ ನಮ್ಮದ್ದಾದಂತಹ ಚಕ್ರವರ್ತಿತ್ವವನ್ನು ಮಾನಿಸಿದ್ದಾರೆ ಅಂತ. ಅಂತಹ ತ್ರಿಭುವನದ ಚಕ್ರವರ್ತಿ ಅಂತ ಹೊಗಳಿಸಿಕೊಂಡವ ನಾನು ಎಲ್ಲಿ ಹೋದರೂ ನನ್ನನ್ನು ಪರಿಚಯಿಸಿಯೇ ಪರಿಚಯಿಸಿಕೊಳ್ತಾರೆ, ಅಥವಾ ನನ್ನ ಗುರುತವನ್ನು ಹಿಡಿದೇ ಹಿಡಿಯುತ್ತಾರೆ. ಈಗ ಕೈ ಹಿಡಿದ ಹೆಂಡತಿಯೇ ಕಣ್ಣ ಮುಂಭಾಗದಲ್ಲಿ ಹಾದು ಹೋದರೂ ನನ್ನನ್ನು ಗುರುತಿಸಲಾರಳು. ಯಾಕೆ ಗುರುತಿಸಲಾರಳು? ಒಬ್ಬನ ಚತುರತೆಯ ಮೂಲಕವಾಗಿ ಬದಲಿಸಿಕೊಳ್ಳಬಹುದಾದ ಸ್ವರೂಪದಂತಿಲ್ಲ ನನ್ನ ಸ್ವರೂಪ. ಈ ವಿಕಾರ ಬಹುಶಃ ಕನ್ನಡಿಯಲ್ಲಿ ನೋಡಿದರೆ ನನಗೇ ಗೊತ್ತಾಗಲಿಕ್ಕಿಲ್ಲ ನಾನು ನಳ ಚಕ್ರವರ್ತಿ ಅಂತ. ಹಾಗಾಗಿ ಹೋಗಿದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಬೇಕಲ್ಲ. ದ್ಯೂತದಲ್ಲಿ ಸಕಲವನ್ನು ಸೋತು ಕಾಡು ಪಾಲಾದಂತಹ ಕಾಲಕ್ಕೆ ಸತಿಪತಿಯರು ಜೊತೆಯಾಗಿ ಹೊರಟು ಬರುವಾಗ ನಿಷಧದ ಪ್ರಜೆಗಳು ಅನುಸರಿಸಿಕೊಂಡು ಬಂದರು. ಪುರದ ಪುಣ್ಯವೇ ಪುರುಷ ರೂಪಿನಿಂದ ಹೊರಟು ಹೋಗುತ್ತಾ ಉಂಟು, ನಮಗಿಲ್ಲಿಯ ಬದುಕು ಬೇಡ, ನಿನ್ನನ್ನು ಅನುಸರಿಸಿಕೊಂಡು ಬರ್ತೇವೆ. ಈ ಭಾವದಿಂದ ಅನುಸರಿಸುವುದಕ್ಕೆ ಸಿದ್ಧರಾದರು. ಆ ಕಾಲಕ್ಕೆ ಪುಷ್ಕರನ ಕಠೋರವಾದಂತಹ ಒಂದು ಶಾಸನ ಘೋಷಿಸಲ್ಪಟ್ಟಿತು. ಯಾರೂ ನಳನನ್ನು ಅನುಸರಿಸಿಕೊಂಡು ಹೋಗಕೂಡದು, ಅಥವಾ ನಳನಿಗೆ ಅನ್ನ ನೀರನ್ನು ಯಾರೂ ಕೊಡಕೂಡದು, ಕೊಟ್ಟವರಿಗೆ ಮರಣದಂಡನೆಯನ್ನು ವಿಧಿಸಲಿಕ್ಕಾಗುತ್ತದೆ. ಅನುಸರಿಸಿ ಬರುತ್ತಿರುವ ಪ್ರಜೆಗಳನ್ನೆಲ್ಲ ಹಿಂದಕ್ಕೆ ಕಳುಹಿಸುವುದಕ್ಕೆ ನಮಗಿದೊಂದು ಕಾರಣವೂ ಆಯಿತು. ಅವರನ್ನೆಲ್ಲ ಹಿಂದಕ್ಕೆ ಕಳುಹಿಸಿದೆ. ನಮ್ಮ ಆಳ್ವಿಕೆಗೊಳಪಟ್ಟಂತಹ ಪ್ರದೇಶದಲ್ಲಿ ಅನ್ನ ನೀರುಗಳನ್ನು ನಾನು ಸ್ವೀಕರಿಸುವುದಕ್ಕಿಲ್ಲ. ಹಾಗೆಂದು ಇಲ್ಲಿಯ ತನಕ ಬದುಕಬೇಕೆಂದು ನಮ್ಮ ಹಣೆಯಲ್ಲಿ ಆಯುಷ್ಯ ಲೇಖಿಸಲ್ಪಟ್ಟಿದೆ, ಅಷ್ಟರ ತನಕ ಬದುಕಬೇಕೋ ಬೇಡವೋ? ಹಾಗಿದ್ರೆ ಒಂದು ಆಶ್ರಯ ಬೇಕು, ಒಂದು ಆಸರೆ ಬೇಕು. ಎಲ್ಲಿ ಹೋಗಲಿ, ಏನು ಮಾಡಲಿ? ಯಾಕಂದರೆ ಯಾವ ವಿರೂಪ ಬಂದರೂ ಜನ್ಮದಿಂದಲೇ ಬಂದಂತಹ ಯೋಗ್ಯತೆ ದೂರ ಆಗುವುದಿಲ್ಲ. ಲೋಕರೂಢಿಯಲ್ಲಿ ಒಂದು ಮಾತುಂಟು, ಆನೆ ಬಡವಾದರೂ ಹಟ್ಟಿಯಲ್ಲಿ ಕಟ್ಟಲಿಕ್ಕೆ ಬರುವುದಿಲ್ಲ. ಲಾಯವೇ ಬೇಕು. ಒಬ್ಬ ಚಕ್ರವರ್ತಿ ಆದವನಿಗೂ ಬಡತನ ಬಂದರೆ ಎಲ್ಲಿ ಯಾವನೋ ಒಬ್ಬ ಸಾಮಾನ್ಯನ ಮನೆಯಲ್ಲಿ ಹೋಗಿ ಊಳಿಗಕ್ಕೆ ನಿಲ್ಲುವುದಕ್ಕಾಗುವುದಿಲ್ಲ. ಹಾಗಿದ್ರೆ ಬದುಕು ಸಾಗಿಸಬೇಕು ಅಂತಾದರೆ ಆಶ್ರಯ ಎಲ್ಲಿ ಕೇಳಿದರೆ ನಮ್ಮಂತೆಯೇ ಸಾರ್ವಭೌಮನಾದವನಲ್ಲಾಗಬೇಕು. ಹೌದಲ್ಲ? ಪಕ್ಕನೆ ನೆನಪಿಗೆ ಬಂತು.
ಅಯೋಧ್ಯ ಸೂರ್ಯವಂಶದ ವರಿಷ್ಠನಾದಂತಹ ಋತುಪರ್ಣ ನಾಮಕ ಅಲ್ಲಿ ಸಿಂಹಾಸನಾರೋಹಣವನ್ನು ಮಾಡಿದವ, ಸತ್ಯಧರ್ಮ ಪರಾಯಣತೆಯನ್ನು ಮೆರೆದವ. ಹೌದು, ಚಂದ್ರವಂಶವಾಗಲಿ ಸೂರ್ಯವಂಶವಾಗಲಿ ಚಕ್ರವರ್ತಿ ಮನೆತನವೆಂದು ಪ್ರಪಂಚದಲ್ಲಿ ಮನ್ನಣೆಯನ್ನು ಗಳಿಸಿದ್ದು. ಯಾಕೆಂದರೆ ಮೂಲದಲ್ಲಿ ಎರಡು ವಂಶವೂ ಒಂದೇ. ಸೂರ್ಯವಂಶದಿಂದಲೇ ಕಬಲಿ ಹೊಡೆದು ಚಂದ್ರವಂಶ. ದೇವದೇವನಾದಂತಹ ನಾರಾಯಣನ ನಿರ್ಣಯದಂತೆ ಈ ಪ್ರಪಂಚದಲ್ಲಿ ಲೋಕಶಾಸನವನ್ನು ಮಾಡುವಂತಹ ಅಧಿಕಾರವನ್ನು ಹೊಂದಿದವರು ಈ ಎರಡು ಮನೆತನದವರು. ಆದ್ದರಿಂದ ಅದು ಚಕ್ರವರ್ತಿ ಪೀಠ. ಒಂದು ಕಾಲಕ್ಕದು, ಒಂದು ಕಾಲಕ್ಕಿದು, ಹೀಗಾಗಿ ಹೋಗ್ತದೆ. ಯಾವನೇ ಒಬ್ಬ ಸೂರ್ಯವಂಶದಲ್ಲಿ ಹುಟ್ಟಿದವ ತಾನೆಷ್ಟು ಸೋತರು ಮತ್ತೊಂದು ಮನೆತನದಲ್ಲಿ ಹೋಗಿ ಹಾಳಾಗ್ಲಿಕ್ಕಾಗುವುದಿಲ್ಲ. ಚಂದ್ರವಂಶಕ್ಕೆ ಬರ್ಬೋದು. ಚಂದ್ರವಂಶದ ಒಬ್ಬ ನೃಪಾಲನಿಗೆ ಆಪತ್ತು ಬಂದರೆ ಸೂರ್ಯವಂಶವನ್ನು ಆಶ್ರಯಿಸಬಹುದು. ಹಾಗಿದ್ರೆ ನನಗೀಗಿರುವ ದಾರಿ ಅದೊಂದೇ. ನೋಡಿದರೆ ಯಾರೂ ಗುರುತು ಹಿಡಿಯಲಾರರು. ನಮ್ಮ ಚಕ್ರವರ್ತಿತ್ವದ ಘನತೆಗೆ ಕೊರತೆ ಬಾರದ ಹಾಗೆ ಬದುಕುವುದಕ್ಕೆ ಅನುಕೂಲ ಇರುವಂತಹ ಅವಕಾಶ ಅಯೋಧ್ಯೆ ಮಾತ್ರ. ನೋಡೋಣ, ಅಯೋಧ್ಯೆಯನ್ನು ಸೇರಿಕೊಳ್ಳೋಣ ಅನ್ನುವಂತಹ ಉದ್ದೇಶದಿಂದ ಪಯಣದ ಮೇಲೆ ಪಯಣವನ್ನು ಸಾಧಿಸಿ 10 ದಿನಗಳಾಯಿತು ನಾನು ನಡೆಯುವುದು. ಅಯೋಧ್ಯೆಯ ಸೀಮೆಗೆ ಬಂದು ಸೇರಿದ್ದೇನೆ. ನೇರವಾಗಿ ಆಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಬೀದಿಯಲ್ಲಿ ಯಾಚಕರ ಹಾಗೆ ಮುಂದುವರಿಯುತ್ತಾ ಮುಂದುವರಿಯುತ್ತಾ ಹೋಗ್ತೇನೆ. ನೋಡು.